Hi, hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನಲ್ಲಿ ಏನು ವಿಶೇಷತೆ ಐತಿ ನೋಡೋಣ ಬರ್ರಿ. ಅಲ್ಲಿ ನೋಡ, ಹೊರಗೇನು ಏನು ಮಾಡಾಕತ್ತಿ ಆಲಿಯಾ? ಆಲಿಯಾ ಎಲ್ಲ ಮನೆ ಮುಂದೆ ಸ್ವಲ್ಪ ಸ್ವಚ್ಛ ಮಾಡತ್ತಾಳ್ರಿ. ಏನು ಮಾಡಾಕತ್ತಿ ನೋಡಮು. ಆಲಿಯಾ ಮನೆ ಮುಂದೆ ಗಿಡ ಹಚ್ಚಾಕತ್ತಾಳ ನೋಡ್ರಿ.
ಎಲ್ಲ ಸ್ವಚ್ಛ ಮಾಡಿನ. ಬಾ ಹೊಲಸಾಗಿತ್ತು.
ಇದ್ರಾಗೇನು ಯಾವ ಗಿಡ ಹಚ್ತಿ?
ಇಲ್ಲ, ಅಕ್ಕಿ ಹಾಕ್ತೀನಿ.
ಅಕ್ಕಿ ಹಾಕ್ತಿ? ಯಾಕ?
ಗಿಡ ಹತ್ತಲ್ಲ. ಅಕ್ಕಿ ಜಲ್ದಿ ಬೆಳೀತಾ ಸಣ್ಣ.
ನೋಡಿ, ನಮ್ಮ ಮಿಕ್ಸರ ಗತಿ ಯಾವ ಥರ ಆಗಿತ್ತು ಅಂತೇಳಿ. ಯಪ್ಪ, ಇದು ಒರ್ಸಕ್ಕೂ ಟೈಮ್ ಇದ್ದಿದ್ದಿಲ್ಲ ರೀ. ಹಂಗಾಗಿ ಸ್ವಲ್ಪ ಟೈಮ್ ತೆಗೆದು ಕ್ಲೀನಾಗಿ ಒರೆಸ್ಬಿಡ್ತೀನಪ್ಪ. ನನಗೆ ನೋಡೋಕೆ ಆಗಕತ್ತಿಲ್ಲ ರೀ, ಏನು ತಿಳ್ಕೊಬ್ಯಾಡ್ರಿ. ಹಂಗೆ ಯಾಕಂದ್ರೆ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಲ್ರಿ. ಹಾಗಾಗಿ ಇದನ್ನು ತೋರ್ಸಾಕತ್ತೀನಿ ರೀ, ಯಾವ ಥರ ಆಗಿತ್ತು ಅಂಥೇಳಿ ನೋಡ್ರಿ ಇಲ್ಲಿ. ಅವರು ಒರ್ಸಿದ್ದಿಲ್ಲ ರೀ, ಸಾಲಿಗೆ ಲೇಟ್ ಆತೈತಿ, ಹಾಗೆ ಸಾಲಿದಿಂದ ಬರೋಣ ಅಭ್ಯಾಸ ಹೋಮ್ವರ್ಕ್ ಹಂಗೆ ಅಂತೇಳಿ. ಈಗ ಅಡ್ಗೆ ಮನಿನೂ ನಮ್ಮದು ಭಾಳ ಸ್ವಲ್ಪ ರೀ, ಹಾಗಾಗಿ ಮ್ಯಾಗ ಮ್ಯಾಗ ಕ್ಲೀನ್ ಮಾಡ್ಕೋಬೇಕ್ರಿ. ಇದು ನೋಡ್ರಿ ಈಗ ಮಿಕ್ಸರ. ಈಗ ನೋಡ್ರಿ, ನಾನು ಮಿಕ್ಸರ ಒರ್ಸ್ಕೊಂಡೀನಿ ರೀ. ಎಷ್ಟು ಆತಿತ್ತು ಅಷ್ಟು, ಅಂದ್ರೆ ಎಷ್ಟು ಸ್ವಚ್ಛ ಆತಿತ್ತು ಅಷ್ಟು ಒರ್ಸ್ಕೊಂಡೀನಿ ರೀ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಈಗ ಎಷ್ಟು ಹೊಲಸಾಗಿತ್ರಿಪ್ಪ ನಮ್ಮ ಮಿಕ್ಸರ ಪಾಪ ರೀ. ಅದಕ್ಕೆ ಸ್ವಚ್ಛ ಮಾಡಿದೆ ರೀ ಕೂತು. ನೋಡ್ರಿ ಇಲ್ಲಿ ಅದ್ರಾಗಿಂದ ಎಲ್ಲ ಹೊಲಸು ರೀ ಇಲ್ಲಿ ಕೂತಿತ್ತಲ್ರಿ ತೆಳಗೆ ನೋಡ್ರಿ ಇಲ್ಲಿ. ಈಗ ಮುಂದಿನ ಕೆಲಸ ನಡ್ರಿ ಮಾಡೋಮ್ರಿ. ಆಲಿಯಾ ಫ್ರೆಶ್ ಆಗಿ ಆಯ್ತು. ಇದೇ ನೋಡ್ರಿ, ಈಗ ಅನ್ನಕ್ಕೆ ಇಟ್ಟೇನು ನೋಡ್ರಿ ನಾನು ಇಲ್ಲಿ. ಮತ್ತು ಟಮಾಟಿ ಪಲ್ಯ ಮಾಡಾಕತ್ತೀನಿ ರೀ. ಟಮಾಟೆ ಗೊಜ್ಜು, ಟಮಾಟೆ ರೆಸಿಪಿ ರೀ. ಬನ್ರಿ ನೋಡಮ್ಮ, ಯಾವ ಥರ ಟಮಾಟಿ ರೆಸಿಪಿ ಗೊಜ್ಜು ಮಾಡ್ತೀನಿ ಅಂಥೇಳಿ ತೋರಿಸ್ತೀನಿ ರೀ. ಆ ರೆಸಿಪಿ ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ. ಈಗ ನೋಡ್ರಿ ಇಲ್ಲಿ ಟಮಾಟಿ ಪಲ್ಯ ಮಾಡೋಣ ಬರ್ರಿ. ಇದು ಹಸಿ ಮೆಣಸಿನ್ಕಾಯಿ ರೀ, ಟಮಾಟೊ, ಸಾಸ್ವೆ ಹಾಕೀನಿ ರೀ. ಹಸಿಮೆಣ್ಸಿನ್ಕಾಯಿ ಹಾಕೊಂಡೆ ನೋಡ್ರಿ. ಈಗ ಕೊತ್ತಂಬರಿ ಸ್ವಲ್ಪ ಒಣಗಿದೈತ್ರಿ, ಇಲ್ಲಿ ನೋಡ್ರಿ, ಒಣಗಿದೆ ಹಾಕಿಂದೆ ರೀ. ಇದು ನೋಡ್ರಿ, ಇದು ಬೆಳ್ಳುಳ್ಳಿ ಕುಟ್ಟಿನ ನೋಡ್ರಿ. ಇಲ್ಲಿ ಬೆಳ್ಳುಳ್ಳಿ ನೋಡ್ರಿ, ಹತ್ತಾಕತ್ತೈತ್ರಿ. ಈಗ ಸ್ವಲ್ಪ ಅರಿಶಿಣ ಹಾಕೊಳ್ಮ್ರಿ. ಈಗ ನೋಡ್ರಿ, ಈಗ ನೋಡ್ರಿ, ಸ್ವಲ್ಪ ಮಸಾಲೆ ಖಾರ ಹಾಕೊಂಡೆ ಇದ್ರಾಗ. ಈಗ ನೋಡ್ರಿ, ಇಲ್ಲಿ ಟಮಾಟಿ ಮೆತ್ತಗಾಗ್ಬೇಕ್ರಿ. 5 ನಿಮಿಷ ಬಿಟ್ಟು ನೋಡಂಬ್ರಿ ಇದಕ್ಕೆ. ಈಗ ನೋಡ್ರಿ, ಈಗ ರೆಡಿ ಆಗೈತೆ ನೋಡ್ರಿ ಪಲ್ಯ. ಟಮಾಟಿ ಗೊಜ್ಜು, ಟಮಾಟಿ ಪಲ್ಯನೂ ಅಂತಾರೆ, ಟಮಾಟಿ ಗೊಜ್ಜುನು ಅಂತಾರೆ. ನೋಡ್ರಿ, ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ.